ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಿನ್ ಜಾಗ ಇರೋದಿಲ್ಲ, ನಿನ್ ಜಾಗ ಇರೋದಿಲ್ಲ.
ಇಲ್ಲಿಗೆ ಬಂದು ವ್ಯಾಪಾರ.
ನನ್ ಈ ಜಾಗ
ಅವೆಲ್ಲ ಗೊತ್ತಿಲ್ಲ.
ಏಯ್ ನಡಿಯಪ್ಪ.
ಯಾಕೆ?
ನೋಡು.
ಏ, ನಿನ್ ಇವತ್ತು ಬಂದಿದ್ದಿನ?
ನಾನ್ ಒಳ್ಳೆ ಅಪ್ಪಯ್ಯ.
ಏ, ಏ, ಏನಕ್ಕ?
ಜಗತಿ ದುಡ್ಡು ಕೊಡ್ರಿ.
ಯಾವಾಗ?
ಯಾವಾಗ? ಈಗಲೇ.
ಹೋಗಮ್ಮ.
ವಾಸದ ಮನೆಯ ಕೊಟ್ಟಿಗೆ ಮಾಡಿ ಸೊಳ್ಳೆ ಗಿಡ ಎಲ್ಲ ಸೇರಿ.
ವ್ಯಾಪಾರ ಬಂಧುಗಳಿಗೆ ಒಂದು ಸದಾವಕಾಶ ಏನು ಅಂದ್ರೆ, ಸರ್ಕಾರ ಈ ಒಂದು ವ್ಯಾಪಾರಸ್ಥರಿಗೆ ಒಂದೇ ಒಳ್ಳೆಯ ರೀತಿಯಿಂದ ವ್ಯಾಪಾರ ಮಾಡಿಕೊಂಡು ಸುಗಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಯಾವ ರೀತಿ ಅನ್ನೋದಾದ್ರೆ, ಬ್ಯಾಂಕ್ನಲ್ಲಿ ಒಂದು ಖಾತೆ ಹೊಂದಿದ್ದು ಆ ಖಾತೆ ಮುಖಾಂತರ ನಿಮ್ಮಗಳಿಗೆ ಏನು ಮುನ್ಸಿಪಾಲಿಟಿಯಿಂದ ಒಂದು ಬೀದಿ ಬದಿ ವ್ಯಾಪಾರದ ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡ್ ಮುಖಾಂತರ ತಾವುಗಳು ಬ್ಯಾಂಕ್ನಲ್ಲಿ ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ಚುನಾವಣೆ ಚುನಾವಣೆ ಗುರುತಿನ ಚೀಟಿ ಅವನ್ನ ತೆಗೆದುಕೊಂಡು ಹೋಗಿ ನೀವು ವ್ಯಾಪಾರ ವ್ಯಾಪಾರ ಮಾಡ್ತಕ್ಕಂಥ ಒಂದು ಚಿತ್ರ, ಒಂದು ಫೋಟೋ ಅದನ್ನು ತಗೊಂಡು ಕೊಟ್ಟರೆ ನಿಮಗೆ ಪ್ರಥಮವಾಗಿ ಹತ್ತು ಸಾವಿರಗಳ ಸಾಲವನ್ನ ಬ್ಯಾಂಕಿನ ಮುಖಾಂತರ ಕೊಡ್ತಾರೆ. ಹತ್ತು ತಿಂಗಳು ಅದಕ್ಕೆ ಅವಧಿ ಕೊಡ್ತಾರೆ. ನೀವು ಹತ್ತು ತಿಂಗಳು ತೀರಿಸಿದ ನಂತರ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀವು ಬಳಸಿಕೊಂಡು ನೀವು ಏನು ವ್ಯಾಪಾರ ಮಾಡ್ತೀರಾ ಆ ವ್ಯಾಪಾರವನ್ನ, ಆ ಚಟುವಟಿಕೆಯನ್ನ ವೃದ್ಧಿಸ್ಕೊಳ್ಬೇಕಾಗುತ್ತೆ. ಅದನ್ನು ಆ ಕಾಲಾವಧಿ ಆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಹತ್ತೇ ತಿಂಗಳು ಕೊಡ್ತಾರೆ. ಅದನ್ನ ತೀರಿಸಿದ ನಂತರ ಐವತ್ತು ಸಾವಿರ ರೂಪಾಯಿಗಳು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ ಈ ಒಂದು ಯೋಜನೆಯಲ್ಲಿ. ಸಮಸ್ತ ಬೀದಿ ವ್ಯಾಪಾರಸ್ಥರು ಈ ಒಂದು ಸದುಪಯೋಗವನ್ನ ಪಡಿಸ್ಕೊಳ್ಬೇಕು. ಈಗ ನಮ್ಮ ಅಣ್ಣವ್ರು ಹೇಳ್ದಂಗೆ ಹಳ್ಳಿ ಜನಕ್ಕೆ ಇಲ್ವಾ ಅಂತ ಕೇಳಿದ್ರು. ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಒಂದು ವ್ಯವಸ್ಥೆ ಇರೋದಿಲ್ಲ. ಸರ್ಕಾರ ಮಾಡಿರ್ತಕ್ಕಂಥದ್ದು ಸರ್ಕಾರ ಮಾಡ್ತಕ್ಕಂಥದ್ದು ಪಟ್ಟಣ ವ್ಯಾಪ್ತಿ. ಏನು ಪಟ್ಟಣ ವ್ಯಾಪ್ತಿನಲ್ಲಿ ಬರ್ತಾರೆ ಅಂತವ್ರಿಗೆ ಮಾತ್ರ ಒಂದು ಇದೊಂದು ಅವಕಾಶ ಇರ್ತದೆ. ಸುತ್ತಮುತ್ತ ಹಳ್ಳಿನವರು ಬಂದು ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾರೆ, ಅಂತವ್ರಿಗೂ ಅವಕಾಶ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಒಂದ್ ಸ್ವಲ್ಪ ಕೇಳ್ರಿ ಸ್ವಾಮಿ, ಸುತ್ತಮುತ್ತ ಸುತ್ತಮುತ್ತ ವ್ಯಾಪಾರ ಮಾಡಿಕೊಂಡು ಬಂದು ಇಲ್ಲೇ Nayakanahatti ಪಟ್ಟಣದಲ್ಲಿ ವ್ಯಾಪಾರ ಮಾಡಿಕೊಂಡು ಮತ್ತೆ ವಾಪಸ್ ಅವ್ರ ಹಳ್ಳಿಗೆ ಹೋಗ್ತಕ್ಕಂಥ ಜನಕ್ಕೂ ಅವಕಾಶ ಇರ್ತದೆ. ಅಂದ್ರೆ ಇಲ್ಲೇ ವ್ಯಾಪಾರ ಮಾಡ್ಬೇಕು, ಬೇರೆ ಕಡೆ ಮಾಡ್ತಾ ಇಲ್ಲ. ಬೇರೆ ಕಡೆ ನಿಮ್ಮೂರುಗಳಲ್ಲಿ ಮಾಡ್ಕೊಂಡು ನಮಗೆ ಸಾಲ ಕೊಡ್ರಿ ಅಂತ ಅಂದ್ರೆ ಬ್ಯಾಂಕ್ ಕೊಡಲ್ಲ. ಹಳ್ಳಿನವ್ರು ಬಂದು ಇಲ್ಲೇ ವ್ಯಾಪಾರ ಮಾಡ್ಬೇಕು ಬೆಳಗ್ಗಿನಿಂದ ಸಂಜೆವರೆಗೂ, ಆಮೇಲೆ ಅವ್ರು ಅವ್ರ ಊರಿಗೆ ಹೋಗ್ಬೇಕು. ಅಂತವ್ರಿಗೆ ಒಂದು ಅವಕಾಶ ಇರ್ತದೆ. ಅಂದ್ರೆ ಎಲ್ಲಾ ಹಳ್ಳಿಗೂ ಕೊಡಕ್ ಬರೋದಿಲ್ಲ. ಇದು ಸುತ್ತಮುತ್ತ ಏನು ಪಟ್ಟಣಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಆ ಹಳ್ಳಿಗಳಲ್ಲಿ ಇದೊಂದು ಅವಕಾಶ ಇರ್ತದೆ. ಉದಾಹರಣೆಗೆ ಏನು ಪಟ್ಟಣ ವ್ಯಾಪ್ತಿಗೆ ಸೇರಿದ ಕೆಲವು ಹಳ್ಳಿಗಳು ಅವು ಬಿಟ್ಟು ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥವಕ್ಕೂ ಒಂದು ಅವಕಾಶ ಇರುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಈಗ ಅತಿ ಚಿಕ್ಕವಾದ ಚೊಕ್ಕವಾದಂತ ಈ ಒಂದು ಪಟ್ಟಣ ಇದು. ಈ ಪಟ್ಟಣವನ್ನ ಸಾರ್ವಜನಿಕರು, ಬೀದಿ ಬದಿ ವ್ಯಾಪಾರಸ್ಥರು, ಅಂಗಡಿ ಮುಂಗಟ್ಟುಗಳು, ಡಬ್ಬ ಅಂಗಡಿನವರು ಸುಸಜ್ಜಿತವಾಗಿ ಸ್ವಚ್ಛವಾಗಿ ಇಡ್ತಕ್ಕಂಥದ್ದು ನಿಮ್ಮ ಆದ್ಯ ಕರ್ತವ್ಯವಾಗಿರ್ತದೆ. ನೀವು ಬರೋದು ಒಂಬತ್ತುವರೆ ಹತ್ತು ಗಂಟೆಗೆ ಬಾಗಿಲು ತೆಗಿತೀರಿ, ಕಸ ಹೊಡಿತೀರಿ. ಕಸ ಹೊಡೆದಾದ್ಮೇಲೆ ನಿಮ್ಮ ಕಸವನ್ನ ಅಂಗಡಿ ಮುಂದೆ ಚೆಲ್ತೀರಿ. ಆ ಪೇಪರ್ಗಳು, ಮರಳು ಅಂತಕ್ಕಂಥ ಕಸ, ಮಣ್ಣು ಅದನ್ನೆಲ್ಲ ಮುಂದ್ಗಡೆ ಚೆಲ್ತೀರಿ. ದಯಮಾಡಿ ಚೆಲ್ಬೇಡ್ರಿ. ನೀವು ಒಂದು ಡಬ್ಬ ಇಟ್ಕೊಳ್ರಿ ಪೆಟ್ಟಿಗೆದು, ಆ ಡಬ್ಬದಲ್ಲಿ ಹಾಕ್ರಿ. ನಮ್ಮ ಮುನ್ಸಿಪಾಲಿಟಿಯ ವೆಹಿಕಲ್ಗಳು ಬರ್ತವೆ. ಆ ವೆಹಿಕಲ್ಗಳು ಬಂದ ತಕ್ಷಣ ಅದರಲ್ಲಿ ನೀವು ಕಸವನ್ನ ಹಾಕ್ರಿ, ಕಸ ಮಾಡ್ಕೋಬೇಡ್ರಿ. ಸುಮಾರು ಯಾಕೆ ಈ ಮಾತು ಹೇಳ್ಬೇಕಾಗುತ್ತೆ ಅಂತಂದ್ರೆ, ಈಗ ಹೊಸದಾಗಿ ಡೆಂಗೆ ಜ್ವರ, ಮಲೇರಿಯಾ ಜ್ವರ, ಹಂದಿ ಜ್ವರ, ಮೆದುಳು ಜ್ವರ, ಈ ತರ ಹಲವಾರು ರೋಗ ರುಜಿನಗಳು ಈ ಮಳೆ ಮಳೆಗಾಲ ಆಗಿರ್ತಕ್ಕಂಥ ಒಂದು ಸಮಯದಲ್ಲಿ ಅವೆಲ್ಲ ಹರಡೋ ಸಾಧ್ಯತೆ ಇರ್ತದೆ.